ಈ Mahindra Jeeto Plus ಗಾಡಿ ನೀವು ತಗೊಂಡ್ರೆ ಈ ಗಾಡಿ ಓನರ್ಗೆ ಒಂದು ರೂಪಾಯಿ ಕೂಡ ಅವಶ್ಯಕತೆ ಇಲ್ಲ. ಹೌದು ವೀಕ್ಷಕರೇ, ಈ ಗಾಡಿ ನೀವು ತಗೊಂಡ್ರೆ ಈ ಗಾಡಿ ಓನರ್ಗೆ ಒಂದು ರೂಪಾಯಿ ಕೂಡ ಅವಶ್ಯಕತೆ ಇಲ್ಲ. ವೀಕ್ಷಕರೇ, ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿದು ನಾಲ್ಕು ಕಂತು ಡ್ಯೂ ಅಮೌಂಟ್ ಇದೆ. ಆ ನಾಲ್ಕು ಕಂತು ಡ್ಯೂ ಅಮೌಂಟ್ ನೀವು ತುಂಬಿಕೊಂಡ್ರೆ ಈ ಗಾಡಿ ನಿಮ್ದಾಗುತ್ತೆ. ಆ ನಾಲ್ಕು ಕಂತು ಡ್ಯೂ ಅಮೌಂಟ್ ನೀವು ತುಂಬಿಕೊಂಡ್ರೆ ಈ ಗಾಡಿ ಓನರ್ಗೆ ಒಂದು ರೂಪಾಯಿ ಕೂಡ ಅವಶ್ಯಕತೆ ಇಲ್ಲ, ಹಂಗೆ ಕೊಟ್ಬಿಡ್ತಾರೆ. ಹಾಗೆ ನಿಮಗೆ ಈ ಗಾಡಿ ಮೇಲೆ ಇರೋ ಲೋನ್ ನಿಮಗೆ ಕಂಟಿನ್ಯೂ ಸಿಕ್ಬಿಡುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸಬ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ Location ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ Kannada ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ Kannada ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ Kannada ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ Kannada ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು Mahindra Jeeto Plus ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹಾಂ ಸರ್, ಸೇಲಿಗಿದೆ ಸರ್.
ಸರ್ ಮಾಡಲ್ ಎಷ್ಟು ಗಾಡಿದು?
ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್.
ಸರ್ ಎಷ್ಟು ಓನರ್ ಗಾಡಿ?
ನಾನೇ ಫಸ್ಟ್ ಓನರ್ ಸರ್, ತೊಗೊಳೋರು ಸೆಕೆಂಡ್ ಓನರ್.
ಸರ್ ಎಷ್ಟು ಮೀಟರ್ ರನ್ ಆಗಿದೆ?
ಸರ್ ಹತ್ತೊಂಬತ್ತು ಸಾವಿರ ಆಗೈತೆ ಸರ್.
ಸರ್ ಎಷ್ಟು ತಿಂಗಳಾಯ್ತು ಗಾಡಿ ತೊಗೊಂಬಿಟ್ಟು ಎಕ್ಸಾಕ್ಟ್ ಆಗಿ?
ಎಕ್ಸಾಕ್ಟಾಗಿ ಒಂದು ವರ್ಷ ಆತು ಸರ್.
ಒಂದು ವರ್ಷ ಆಗಿದೆಯಾ?
ಹ್ಞೂ ಸರ್.
ಸರ್ ಟೈರ್ ಎಲ್ಲ ಸ್ಪೆಂಡ್ ಇದೆ?
ಒಂದು ಅದು ನೈಂಟಿ ಪರ್ಸೆಂಟ್ ಐತೆ ಸರ್.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಕುಂಡು ಗುಡ್ ಕಂಡೀಷನ್ ಐತೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್ ಡ್ಯೂ ಐತೆ ಸರ್ ಎರಡನೇ ತಿಂಗಳಿಗೆ.
ಕಟ್ ಕಟ್ಟಿ ಕೊಡ್ತಾರಾ ಹಂಗೆ ಕೊಡ್ತಾರಾ?
ಅವರೇ ಕಟ್ಕೊಂಡು ಸರ್ ಎಲ್ಲ.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಆ ಗಾಡಿ ಮೇಲೆ ಲೋನ್ ಐತೆ ಸರ್. ಇನ್ನು ಮೂರು ಇನ್ನು ನಾಲ್ಕು ವರ್ಷ ಇತ್ತು ಸರ್. ಮೂ ಒಂದು ವರ್ಷ ಮುಗೈತಿ, ಇನ್ನು ಮೂರು ವರ್ಷ ಐತೆ ಸರ್.
ಅದು ಕ್ಲಿಯರ್ ಮಾಡ್ತಾರಾ ಕಂಟಿನ್ಯೂ ಕೊಡ್ತಾರೆ ಲೋನು?
ಕಂಟಿನ್ಯೂ ಕೊಡಿ ಸರ್. ಮೂ ನಾಲ್ಕು ನಾಲ್ಕನ ಡ್ಯೂ ಸರ್.
ಹ್ಞೂ
ನಮಗೇನು ಓನರ್ಗೆ ಏನು ಕೊಡಂಗಿಲ್ಲ, ಕಂಟಿನ್ಯೂ ಕಂತು ಕಟ್ಕೊಂಡು ಹೋಗಿ ಸರ್.
ಹೌದ್ರಾ?
ಹ್ಞೂ ಸರ್.
ಈಗ ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಏನು ಆಗಿದೆಯಾ?
ಏನಾಗಿಲ್ಲ ಸರ್, ಒಂದು ಸ್ವಲ್ಪ ಡೋರಿ ಮಗ್ಲು ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗೈತೆ ಸರ್ ಅಟ್ಟೆ. ಮಾ
ಸರ್ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಎಲ್ಲ ಶೋರೂಮಿಂದ ಹೆಂಗೆ ಬಂದಿರ್ತೆ ಹಂಗೆ ಐತೆ ಸರ್.
ಬ್ಯಾಕ್ ಸೈಡ್ ವುಡ್ ಕಟ್ಸಿದ್ರೆ ಹಂಗೆ ಇದೆನಾ?
ವುಡ್ಡ ಕಟ್ಸಿದ್ದು ಸರ್, ಅದು ಒಜ್ಜಾಗಿದ್ದಕ್ಕೆ ತೆಗ್ಸೀನಿ ಸರ್. ಪೆಟ್ರೋಲ್ ಗಾಡಿ ಅದು.
ಹ್ಞೂ
ಗಾಡಿ ಪೆಟ್ರೋಲ್ ಸರ್ ಅದು.
ಹ್ಞೂ
ಮೈಲೇಜು ಒಂದು ಹದಿನೆಂಟು ಬರುತ್ತೆ ಸರ್.
ಈಗ ಅದು ವುಡ್ ಕಟ್ಸಿ ಮತ್ತೆ ತೆಗ್ದಿರಾ?
ಹಾಂ, ವುಡ್ ಅದು ಐದು ಕ್ವಿಂಟಲ್ ವುಡ್ ಆಗೈತೆ ಸರ್ ಅದಕ್ಕೆ. ಪೆಟ್ರೋಲ್ ಗಾಡಿ ಎಲ್ಲ ಮೈಲೇಜ್ ಒಂದು ಸ್ವಲ್ಪ ಕಮ್ಮಿ ಐತೆ, ಹಂಗಾಗಿ ತೆಗ್ಸೀನಿ ಸರ್.
ಹ್ಞೂ ಈಗ ಅದು ಮತ್ತೆ ಬೇರೆ ತೊಗೊಳೋರಿಗೆ ವುಡ್ ಕೊಡ್ತಾರಾ ಕೊಡಲ್ಲ ಅದನ್ನು?
ವುಡ್ ಇಲ್ಲ ಸರ್, ಮಾರಿದ್ದೀನಿ ಸರ್ ಅದನ್ನು ಬೇರೆ ಗಾಡಿಗೆ ಹಾಕಿ.
ವುಡ್ ಏನಿಲ್ಲ ಆಗ?
ಇಲ್ಲ ಸರ್.
ಈಗ ಹೆಂಗಿದೆ ಗಾಡಿ ಶೋರೂಮಿಂದ ಹೆಂಗೆ ಬರುತ್ತೆ ಹಂಗಿದೆ, ಮತ್ತೆ ಅವ್ರು ಗಾಡಿ ತೊಗೊಂಡು ವುಡ್ ಕಟ್ಸ್ಕೋಬೇಕು.
ಹಾಂ ಹ್ಞೂ ಸರ್.
ಸರ್ ಎಲ್ಲಿ ಗಾಡಿ Location?
Sir Kushtagi taluk sir.
Koppal ಡಿಸ್ಟಿಕ್ಕಾ?
ಹಾಂ, Koppal ಡಿಸ್ಟಿಕ್ಕು.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ನಾನು ಓನರ್ ಸರ.
ಸರ್, ಅದು ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಏನು ಕೇಸ್ ಇಲ್ಲ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಐತೆ ಸರ್.
ಈಗ ಗಾಡಿ ಹೆಸರಿಗೆ ಅಗ್ರಿಮೆಂಟ್ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ನಾನು ಅವರೇ ಮಾಡ್ಸೋಣ ಸರ್ ಎಲ್ಲ.
ಈಗ ಲೋನ್ ಕಂಟಿನ್ಯೂ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡರು?
ನಾನು ಈ ಒಂದು ರೂಪಾಯಿ ಕೊಡ್ಬೇಕೈತೆ ಸರ. ಕ ಅದು ಮೂರು ನಾಲ್ಕು ಕಂತು ಡ್ಯೂ ಸರ, ನಾಲ್ಕು ಕಂತು ಕಟ್ಬೇಕು. ಇನ್ಸೂರೆನ್ಸ್ ಡ್ಯೂ ಐತಿ, ಇನ್ಸೂರೆನ್ಸ್ ಕಟ್ಕೋಬೇಕು ಸರ್.
ಹೌದ್ರಾ? ನಿಮಗೇನು ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ?
ಏನಿಲ್ಲ ಸರ್.
ಗಾಡಿ ನಿಮ್ಮ ಕಡೆ ಇದೆಯಾ ಮತ್ತೆ ಅವರು ಶೋರೂಮ್ದವ್ರು ತೊಗೊಂಡೋಗಿದ್ದಾರಾ?
ಇಲ್ಲ ಸರ್, ನನ್ನ ಕಡೆ ಇದೆ. ನಾನು ಕ ಒಂದು ಕಂತು ಕಟ್ಟಿ ಕಾಟ ಇಟ್ಕೊಂಡು ಸರ.
ಹ್ಞೂ
ಮತ್ತೆ ಬೇಡ ಕೊಡೋದು ಅಂತಂದು.
ಹ್ಞೂ ಈಗ ಟೋಟಲ್ ನಾಲ್ಕು ಕಂತು ಡ್ಯೂ ಇದೆಯಾ?
ಹ್ಞೂ ಸರ್, ನಾಲ್ಕು ನಾಲ್ಕು ಕಂತು ಡ್ಯೂ ಸರ್.
ಎಷ್ಟು ಬರುತ್ತೆ ಒಂದು ತಿಂಗಳ ಅಮೌಂಟು? ಎಷ್ಟು ಅಮೌಂಟ್ ಡ್ಯೂ ಇದೆ ಇವಾಗ?
ಹನ್ನೆರಡು ಸಾವಿರದ ನಾಲ್ಕುನೂರು ಐತೆ ಸರ್ ಅದು.
ಒಂದು ಕಂತು?
ಹಾಂ, ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಸರ್ ಒಂದು ಕಂತು.
ಆ ಥರದ್ದು ಆ ಥರದ್ದು ಇವಾಗ ನಾಲ್ಕು ಕಂತು ಡ್ಯೂ ಇದೆ.
ನಾಲ್ಕು ಕಂತು ಡ್ಯೂ ಐತೆ ಸರ್.
ಹತ್ತತ್ರ ನಲ್ವತ್ತೆಂಟು ಸಾವಿರ, ಐವತ್ತು ಸಾವಿರ ಹತ್ತತ್ರ.
ಹ್ಞೂ ಸರ್.
ಈಗ ಐವತ್ತು ಸಾವಿರ ಅದನ್ನ ಡೋ ಲೋನ್ ಕ್ಲಿಯರ್ ಮಾಡ್ಕೊಂಡು ಗಾಡಿ ಅವ್ರು ತೊಗೊಂಡ್ರೆ ನಡೀತಾ ಡ್ಯೂ ಪೇಮೆಂಟು?
ಹ್ಞೂ ಸರ್, ಹ್ಞೂ ಸರ್.
ನಿಮಗೇನು ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲಲ್ಲ?
ನನಗೇನು ಒಂದು ರೂಪಾಯಿ ಕೊಡುವ ಅವಶ್ಯಕತೆ ಇಲ್ಲ ಸರ. ಇನ್ಸೂರೆನ್ಸ್ ಕಟ್ಕೊಬೇಕು ಅವ್ರ ಜವಾಬ್ದಾರಿ. ಆದ್ರೆ ಗಾಡಿ ತೊಗೊಂಡ್ಮೇಲೆ ಯಾವುದು ಎಲ್ಲ ಅವ್ರು ಮಾಡ್ಸ್ಕೊಳೋದು ಅಲ್ಲಿ ಅವ್ರ ಜವಾಬ್ದಾರಿ.
ಇನ್ಸೂರೆನ್ಸ್ ಅವರು ಕಟ್ಕೋಬೇಕು, ಮತ್ತು ಈಗ ನಾಲ್ಕು ಕಂತು ಡ್ಯೂ ಇರೋದು ಅವರು ತುಂಬ್ಕೋಬೇಕು, ಗಾಡಿ ತೊಗೊಂಡು ಹೋಗ್ಬೇಕು. ನಿಮಗೇನು ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲ ಅಗ್ರಿಮೆಂಟ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಅಗ್ರಿಮೆಂಟ್ ನಾನೇ ಮಾಡಿಸ್ಕೊಡ್ತೀನಿ.
ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತೆ ಸಿ ಸಿ ತೆಗೆದು ಕೊಡಂಗಿದ್ರೆ ಏನಿದೆ ಗಾಡಿ ರೇಟು?
ಅದ್ರದ್ದು ಅಲ್ಲಿ ಏಟ್ ಇರುತ್ತೆ ಸರ್, ಫೈನಾನ್ಸ್ನಾಗ ಮಾತಾಡ್ಕೊಂಡು ಅದ್ರ ಏಟ್ ಇರುತ್ತೆ ಕಟ್ಟಿ ತೊಗೊಂಡು ಹೋಗಲ್ರಿ ಸರ್.
ಮ್ಯಾಕ್ಸಿಮಮ್ ಎಷ್ಟಿರ್ಬೋದು?
ಅದು ಮಿನಿಮಮ್ ಅಂದರೂ ಒಂದು ಮೂರು ಚಿಲ್ಲರೆ ಐತೆ ಸರ್.
ಮೂರು ಚಿಲ್ಲರೆ ಇದೆಯಾ? ಅಷ್ಟು ಕೊಟ್ಟರೆ ಲೋನ್ ಕ್ಲೋಸ್ ಆಗುತ್ತೆ.
ಹಾಂ ಸರ್, ಹ್ಞೂ ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡ್ರಿ.
ಆಯ್ತು sir.
Okay, thank you sir. ಇದು ಫಸ್ಟ್ ಯೂಟ್ಯೂಬಲ್ಲಿ ಬರ್ತೀವಿ ವಿಡಿಯೋ ನಿಮ್ಮದು. ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ನಾಲ್ಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
ಎಲ್ಲ ಆನ್ ಆಯ್ತು ಸರ್. ಆಯ್ತು ಸರ್.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.